ಯಾರಮ್ಮ ಚಿನ್ನ?
ಅಮ್ಮ ಅಯ್ಯಮ್ಮ.
ಹ್ಞೂ, ಇದು ಪಾಪನಾ?
ಪಾಪ.
ಹ್ಞೂ, ಅದ್ರ ಅಮ್ಮ ಪಪ್ಪ ತೋರ್ಸ್ಕಂದ.
ಅಮ್ಮ.
ಇಲ್ಲದರನ? ಎಲ್ಲಿ ಹತ್ರ ಹೋಗಿ ತೋರಿಸು, ಮುಟ್ಟಿ ತೋರಿಸು. ಅಮ್ಮ ಯಾರು ಅದ್ರದ್ದು? ಅಮ್ಮ ಯಾರು?
ಅಮ್ಮ ಜಯ.
ತೋರ್ಸು, ಈ ಕಡೆ ನೋಡ್ಕೊಂತ ಹೇಳು. ಅದು ಅಮ್ಮ. ಮತ್ತು ಅದ್ರ ಪಪ್ಪ ಯಾರು?
ಆ ತಪ್ಪದ.
ಹ್ಞೂ,
ಆ ತಪ್ಪದ.
ಅದು ಅವ್ರ ಪಪ್ಪನಾ? ಇಲ್ಲೊಂದ್ಸಲಿ ತೋರಿಸು. ಹಾಂ, ಏನು ಬೇಕು, ಏನು ಬೇಕು ನಿನಗೆ?
ಬಟ್ಟಿಟ್ಟು.
ಬಕೆಟಾ? ತರ್ತೀನಿ ತಡಿ, ತರ್ತೇನೆ. ಪ್ರೀತಿ ಮಾಡಬೇಕು ಅದು, ಪ್ರೀತಿ ಮಾಡಬೇಕು, ಪ್ರೀತಿ ಮಾಡ್ಕೊಂತ ಹಾಕಬೇಕು ಅದು ಇಲ್ಲಿ ನೀರು ಅದಕ್ಕೆ.
ಬೆಲ್ಲ ಕನ್ಪಿಸ್ತಿ.
ಹ್ಞೂ, ವೆರಿ ಗುಡ್. ಸೊ ಸ್ವಲ್ಪ ಹಾಕ್ಬೇಕಂದ. ಹ್ಞೂ, ಅಮ್ಮನ್ ನೋಡೆ ಚಿನ್ನ, ಹಾಕಿದಿ ನೀರಾ? ಕೊಡು, ತುಂಬಿ ಕೊಡ್ತೇನೆ ನೀನು ಸ್ವಲ್ಪ.
ಮತ್ತೆ.
ಪ್ರೀತಿ ಮಾಡಮ್ಮ, ಗಿಡಕ್ಕೆ ಪ್ರೀತಿ ಮಾಡು, ಗಿಡಕ್ಕೆ ಪ್ರೀತಿ ಮಾಡು, ಪ್ರೀತಿ ಪ್ರೀತಿ ಮಾಡು. ಹ್ಞೂ, ಪ್ರೀತಿ. ಇದಕ್ಕೆ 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 ಹಿಡ್ಕ, ಫಸ್ಟ್ ಹಿಡ್ಕ, ನಾ ಎಲ್ಲ ಸರಸ್ತೇನೆ. ಹ್ಞೂ, ಹಾಕು. ಪ್ರೀತಿ ಮಾಡ್ಬೇಕು ಚಿನ್ನ, ಸ್ವಲ್ಪ ಹಾಕು, ಭಾಳ ಹಾಕಬಾರ್ದು. Very good, very good, very good. ಸಾಕು. ಹ್ಞೂ ಹ್ಞೂ, ಸಾಕು ಸಾಕು. ಪ್ರೀತಿ ಮಾಡಿ ಚಿನ್ನ ಅವಕ್ಕೀಗ. ನೀರು ಹಾಕಿ ಪ್ರೀತಿ ಮಾಡಿದ್ರೆ ಗಿಡ ಚೆನ್ನಾಗಿ ಹುಟ್ಟುತ್ತೈತಿ. ಹ್ಞೂ, ಅದಕ್ಕೂ ಪ್ರೀತಿ ಮಾಡು ಪಾಪ, ಅದಕ್ಕೆ ಪ್ರೀತಿ ಮಾಡಲಿಲ್ಲ ಚಿನ್ನಿ, ಇದಕ್ಕೆ ಪ್ರೀತಿ ಮಾಡು. ಹಾಂ, ತೆಗಿತೀನಿ ತಗ. ಅದು ತುಳಸಿ ಮಾತಾ ನಮಸ್ತೆ ಮಾಡಿಬಿಡು. ಅಲ್ಲಿ ತುಳಸಿ ಐತಲ್ಲ, ಅದಕ್ಕೆ ನಮಸ್ತೆ ಮಾಡು. ಹಾಂ, ಅದಕ್ಕೆ ನಮಸ್ತೆ ಮಾಡಿಬಿಡವ ಒಂದು. ತುಳಸಿ ಮಾತಾಗ ನಮಸ್ತೆ ಮಾಡು, ಎರಡು ಕೈಯಿಂದ ನಮಸ್ತೆ ಮಾಡ್ಕಂದ ತುಳಸಿ ಮಾತಾಗ. ಹ್ಞೂ, ಇಲ್ಲಿ ನೋಡು. ಸಾಕು, ಜಾಸ್ತಿ ಪ್ರೀತಿ ಮಾಡಬಾರ್ದು, ಸ್ವಲ್ಪ ಪ್ರೀತಿ ಮಾಡಬೇಕು. ಇಲ್ಲಿ ನೋಡ್ಕಂದ, ಏಕಂದಮ್ಮ, ಅಮ್ಮ ನೋಡು, ಏನು ಮಾಡ್ತಿದ್ದಿ ಚಿನ್ನಿ? ಎಲ್ಲಿ ಅಲ್ಲೊಂದು ಹಾಕ್ಬೇಕಾ? ಸಾಕೆ, ಹಾಕಿದೀಯಾ? ಯಾದಕ್ಕೆ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ನನ್ನ ನೋಡಿ ಚಿನ್ನು, ನನ್ನ ನೋಡ್ಕಂದ, ಕಂದಮ್ಮ ನನ್ನ ನೋಡು. ಹ್ಞೂ, ಸಾಕು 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 ಸಾಕು, ಬಂದ್ ಮಾಡ್ಕೊ, ಸಾಕು, ಒಜ್ಜೆ ಆಗ್ತದೆ ನಿನಗೆ. ತೆಗಿ. ಹ್ಞೂ, ತೆಗ. ಹ್ಞೂ, ಹಾಕು. ಅಲ್ಲಿ ಹಾಕಿಲ್ಲ, ಇದಕ್ಕೆ ಹಾಕಿ, ಅದಕ್ಕೆ ಒಂದು ಹಾಕೋ. ಸಾಕೆ, ತುಂಬಿ ಚಲ್ಲಂಗೆ ಹಾಕ್ಬಾರ್ದು, ಬೇಜಾರಾಗ್ತದೆ ಅದಕ್ಕೆ ಭಾಳ ನೀರು ಹಾಕಿದ್ರೆ. ಕಸ ಇರಲಿ ಬಿಡು, ಏನಾಗಲ್ಲ, ಮಮ್ಮು ಆಕತ್ತೆ ಅದಕ್ಕೆ ಕಸ ಇದ್ದರೆ. ಅಲ್ಲಿ ಹಾಕಿಲ್ಲ ನೋಡು. ಇದಕ್ಕೆ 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 ಹಾಕಿ, ಇದಕ್ಕೆ ಹಾಕು. ಅದ್ರದ್ದು ಹೂವು ಬಿಟ್ಟತ್ ನೋಡು. ಅದಕ್ಕೆ ಪ್ರೀತಿ ಮಾಡಿದೆ ಎಂಚುನು. ಹ್ಞೂ, ಸಾಕು ಸಾಕು, ತಂಬ ಜಗ್ ತಂಬ ಒಳಗಿಡ್ತೇನೆ, ಸಾಕು. ಅದಕ್ಕೆ ಪ್ರೀತಿ ಮಾಡಿ ಹೂವು ಬಿಟ್ಟತ್ ನೋಡೋದು, ಇದು ಹೂವು ಬಿಟ್ಟತ್ ನೋಡಿ.
ತುಳಸಿ ಗಿಡ ತಿಂತೀನಿ.
ಹ್ಞೂ, ತುಳಸಿ ಗಿಡ ತಿನ್ಬೇಕು. ನಮಸ್ತೆ ಮಾಡಿ ತಿನ್ಬೇಕಮ್ಮ, thank you ಅಂತ ಹೇಳ್ಬೇಕು ಅದಕ್ಕೆ. ಹ್ಞೂ, ಎಲ್ಲಿ ನನ್ನ ನೋಡು. ಅವ್ವ, ತಿನ್ಬೇಕೇನ ಅದನ್ನ? ತಿಂದ್ರೆ ಏನಾಗ್ತತಿ?
ತಿಂತ.
ತಿಂದ್ರೆ ಏನಾಗ್ತತೆ ಹೇಳು.
ಅದು ಗುರುಂ ಗುರುಂ.
ಗುಳುಮ್ ಗುಳುಮ್ ಆಗ್ತತಿ. ಕೆಮ್ಮು ಹೋಗ್ತತ್ ಕಂದ.
ಆಗ್ತದೆ.
ಏನು ಹೋಗ್ತತಿ? ಕೆಮ್ಮು ಹೋಗ್ತತಿ ಅನ್ಬೇಕು. ನನ್ನ ಕಡೆ ತಿರುಗು.
ತಿನ್ನತಿ.
ಸಾಕೆ, ಎಷ್ಟು ತಿಂತಿದಿ? ನನ್ನ ಕಡೆ ತಿರುಗಿ ನೋಡ್ಬೇಕು ನೀನು. ನನ್ನ ಕಡೆ ನೋಡು, ಏನಾಗ್ತತೆ ಹೇಳು. ತುಳಸಿ ತಿಂದ್ರೆ ಏನಾಗ್ತದೆ? ಹಾಂ, ಕೆಮ್ಮು ಹೋಗ್ತತಿ. ನುಂಗಿದಿ? ಓಯ್, ಏನಾಯ್ತು? ಸಾಕು ಬಾರೆ ಚಿನ್ನ, ಸಾಕು ಬಾ.
ಮತ್ತೆ
ಸಾಕು ಬಾರೆ.
ತಿಂದೆ ತಿಂದೆ.
ಅಯ್ಯಯ್ಯಪ್ಪ, ಇನ್ನೂ ಎಷ್ಟು ತಿಂತಿದಿ? ಒಂದು ತಿನ್ನಂತ ಹೇಳಿ ನಾನು. ದಿನ ಒಂದೇ ತಿನ್ಬೇಕು. ಅಯ್ಯೋ, ಎಷ್ಟು ತಿಂತಿದಿ ಚಿನ್ನ? ಏ ಚಿನ್ನ, ಅಲ್ಲಿ ಬಟರ್ಫ್ಲೈ ಐತ್ ನೋಡಿ ಚಿನ್ನ, ಬಟರ್ಫ್ಲೈ ಹೋತ್ ನೋಡ, ಬಟರ್ಫ್ಲೈ. ಸಾಕು ಬಾ, ಬಾಯ್ ಹೇಳಿ ಚಿನ್ನ, ಸಾಕು, ಬಾಯ್ ಬಾಯ್ ಚಿನ್ನ.
ಅಂಬ ಅಂಬ.
ಹಾಂ.
ಅಂಬಾಚಿ ಮಾಡು.
ಎಲ್ಲಿ? ಇಲ್ಲೆಲ್ಲಿ ಮಾಡ್ತೈತೆ ಟೆರಸ್ ಮೇಲೆ. ಬಾ ಹೋಗನ್ ಬಾ, ಕೆಳಗೆ ಬಾ.
ಬಾಯ್ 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 ಬಾಯ್.